ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹಳೇಹಳ್ಳಿ ಆರ್ ನಾರಾಯಣಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದ ಮಂಜುಳಾ ಮಂಜುನಾಥ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ನಾರಾಯಣಪ್ಪ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ ನಾರಾಯಣಪ್ಪ ಮಾತನಾಡಿ, ಮಾಯಸಂದ್ರ ಗ್ರಾಮ ಪಂಚಾಯಿತಿಗೆ ಸುಸಜ್ಜಿತ ಕಟ್ಟಡವಿಲ್ಲದಿರುವುದರಿಂದ ಸುಸಜ್ಜಿತ ಕಟ್ಟಡ ನಿರ್ಮಿಸಲು ಪ್ರಥಮ ಆದ್ಯತೆ ನೀಡಲಾಗುವುದು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ ಪರಿಹಾರಕ್ಕೆ ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲಾಗುವುದು. ಸ್ವಚ್ಛತೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕುವುದರ ವಿರುದ್ಧ ಕ್ರಮ ವಹಿಸಲಾಗುವುದು. ಕೆರೆಗಳು ಮತ್ತು ಜಲಮೂಲಗಳನ್ನು ಪಂಚಾಯಿತಿ ಅನುದಾನ ಮತ್ತು ಕಂಪನಿಗಳ ನೆರವು ಪಡೆದು ಅಭಿವೃದ್ಧಿಪಡಿಸಲಾಗುವುದೆಂದರು. ನೂತನ ಅಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಭುವನ ಮಂಜುನಾಥ್, ಸದಸ್ಯರಾದ ಮಂಜುಳಾ ಮಂಜುನಾಥ್, ನವೀನ ಹರೀಶ್ ಗೌಡ, ಯಲ್ಲಪ್ಪ ಶ್ರೀನಿವಾಸ್, ಭಾಗ್ಯಮ್ಮ ಜಯಕುಮಾರ್, ನಿರೋಶ್, ಹರೀಶ್ ರೆಡ್ಡಿ, ಸರಸ್ವತಿ ಕರಿಬಸಮ್ಮ, ಸುರೇಂದ್ರ, ವೆಂಕಟಸ್ವಾಮಿ ರೆಡ್ಡಿ, ಗೌರಮ್ಮ, ಮಣಿಕಂಠ, ಕಲಾವತಿ, ಮುಖಂಡರಾದ ಕೆಂಪರಾಜು, ರಾಮಕೃಷ್ಣ, ಮಧುಕುಮಾರ್, ಮೂರ್ತಿ, ಪಿಳ್ಳಪ್ಪ ಸ್ವಾಮಿ ದೇವಾಲಯದ ಟ್ರಸ್ಟ್ನ ಮಂಜುನಾಥ್ ಅವರು ಅಭಿನಂದಿಸಿದರು.
ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಹೃದಯಪೂರ್ವ ಅಭಿನಂದನೆಗಳು.
ಒಂದು ನಿಮಿಷ ಸರ್.
ಏನು ನನ್ನ ಇವತ್ತು ಅಯ್ಯೋ ಅವಿರೋಧವಾಗಿ ಆಯ್ಕೆ ಮಾಡವ್ರೆ ಎಲ್ಲ ಮೆಂಬರ್ಗಳಿಗೂ ನನ್ನ ನಮಸ್ಕಾರಗಳು.
ಸರ್, ಮುಂದಿನ ದಿನಗಳಲ್ಲಿ ಪಂಚಾಯತಿನ ಹೇಗೆ ನಡ್ಸ್ಕೊಂಡು ಹೋಗ್ತೀರಾ ಸರ್?
ಮೂರು ಮೂರು ತಿಂಗಳ ಕಾಲಾವಕಾಶ ಐತೆ. ನನ್ನ ಕೈಯಲ್ಲಿ ಏನಾತೈತೆ ಅದನ್ನು ಮಾಡ್ತೀನಿ. ಸುಮ್ಮನೆ ನಾನು ಏನೇನೋ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಮೂರು ತಿಂಗಳಲ್ಲಿ ಏನಾತೈತೆ ಅದನ್ನು ಮಾಡ್ತೀನಿ ಅಷ್ಟೆ.
ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ನಾರಾಯಣಪ್ಪನವರು ನಮ್ಮೆಲ್ಲ ಮಾರ್ಗದರ್ಶಕರು, ಯುವಕರಿಗೆ ಸ್ಫೂರ್ತಿ ತುಂಬಿ ಯುವಕರನ್ನೆಲ್ಲ ಒಳ್ಳೆಯ ದಾರಿಲಿ ಬೆಳೆಸ್ತಕ್ಕಂಥ ನಾಯಕತ್ವ ಅವರಲ್ಲಿದೆ. ಹಾಗೆ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾದ ನಾರಾಯಣಪ್ಪನವರು ಪಂಚಾಯತಿ ಇನ್ನೂ ಅಭಿವೃದ್ಧಿ ಕೆಲಸಗಳು ಮಾಡಿ ಮೈಸೂರು ಪಂಚಾಯತಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಮಾಡಬೇಕಂತ ಅಣ್ಣಲ್ಲಿ ಕೋರ್ಕೋತೇನೆ. ಹಾಗೆ ನಮ್ಮ ಹದಿನೆಂಟು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ನಾರಾಯಣಪ್ಪನವ್ರ ಕಡೆಯಿಂದ ಅಭಿನಂದನೆಗಳು, ನಮ್ಮ ಕಡೆಯಿಂದನೂ ಅಭಿ ಅಭಿನಂದನೆಗಳು.
ಹಲೋ ಹಲೋ ಕಟ್ ಮಾಡ್ಬಿಟ್ನಾ?
ಪಕ್ಷಾತೀತವಾಗಿ ಎಲ್ಲ ಸದಸ್ಯರುಗಳು ಅಣ್ಣ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು.
ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಗುರುಗಳ ಸ್ಥಾನದಂಥ ನಾರಾಯಣನವ್ರಿಗೆ ಅಭಿನಂದನೆಗಳು. ಮತ್ತು ಏನು ಹದಿನೆಂಟು ಸ ಜನ ಸದಸ್ಯರಿದ್ದಾರೆ, ಪಕ್ಷ ಬಿಟ್ಟು ಅವಿರುದ್ಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ನೂತನವಾಗಿ ಆಯ್ಕೆಯಾಗಿರುವ ನಾರಾಯಣಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಅಭಿವೃದ್ಧಿ ಮಾಡಲಿ ಅಂತ ಕೇಳ್ಕೊಳ್ತಾ ಇದೀವಿ. ಏನು ಈಗ ಅಭಿವೃದ್ಧಿ ಕೆಲಸ ನಡೆದಿದೆಯೋ ಮುಂದೆ ಅದೇ ರೀತಿ ನಮ್ಮ ಪಂಚಾಯಿತಿ ಸುತ್ತಮುತ್ತ ಏನು ಏಳೂರು ಇದೆಯೋ ಎಲ್ಲಾ ಕಾರ್ಯ ಎಲ್ಲಾ ಊರುಗಳಲ್ಲಿಯೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದೇವರು ಒಳ್ಳೇದು ಮಾಡಲಿ ಅವ್ರಿಗೆ.
ಆದಂತಹ ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನಾಯಕರಾದಂತಹ ಬಿ ಜೆ ಪಿ ಮುಖಂಡರಾದಂತಹ ನಾರಾಯಣಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹಲೋ,
ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀವಿ.
ಬಾ ಬಾ, ಇದೆ ಒಂದು ಐದು ನಿಮಿಷ ಬರ್ಬೇಕು, ಬೇಗನೆ ಹೋಗ್ಬೇಕು.
ಮತ್ತು ಎಲ್ಲ ಪಂಚಾಯಿತಿಯಲ್ಲಿ ಬರೋ ಬರುವಂತಹ ಅನುದಾನಗಳಲ್ಲೆಲ್ಲದಲ್ಲೂ ಸಹ ಅವರು ಒಳ್ಳೆಯ ಕೆಲಸಗಳನ್ನು ಅಭಿವೃದ್ಧಿಯನ್ನು ಮಾಡ್ತಾ ಮಾಡಲಿ ಅಂತೇಳಿ ಅವರಿಗೆ ಶುಭಾಶಯವನ್ನು ಕೋರ್ತೀವಿ.
ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಸದಸ್ಯರು ಹಾಗೂ ಎಲ್ಲ ಗ್ರಾಮಸ್ಥರು ಸೇರಿ ನಾರಾಯಣಪ್ಪನವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇರೋ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅವರು ಒಳ್ಳೆ ಕೆಲಸಗಳನ್ನು ಮಾಡಿ ಗ ಮೈಸಂದ್ರ ಗ್ರಾಮ ಪಂಚಾಯತಿನ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.